ಮಾರಮ್ಮಂಗೆ ಎಂಟ್ರಿ ಆದ್ವಿ. ಬನ್ನಿ ಹೋಗೋಣ, ಒಳಗಡೆ ದರ್ಶನ ಮಾಡೋಣ ದೇವ್ರದ್ದು.
ಎಲ್ಲ ದುಷ್ಟಶಕ್ತಿಗಳ ಸಿಡ್ದೋಗ್ಬೇಕು.
ನಮ್ಮ ಸಿಂಹಿಣಿ ಪಾರ್ಕಿಂಗ್ ಮಾಡಿ ನಿಧಾನಕ್ಕೆ ಲೇಟಾಗಿ ಬರೋದೇ ಆಗುತ್ತೆ ಇವರು. ತುಂಬ ಬಿಸಿಲಿದೆ ಗೈಸ್. ಉಕ್ಕಡದ ಮಾರಮ್ಮ ತುಂಬ ಫೇಮಸ್ ಟೆಂಪಲ್ ಅನಿಸುತ್ತೆ. ಏನೋ ದೃಷ್ಟಿ ದೋಷ ಅದು ಇದು ಎಲ್ಲ ಇದ್ರ ತಡೆ ಎಲ್ಲ ಹೊಡಿತಾರೆ ಅಂತ ಹೇಳ್ತಿದ್ದಾರೆ. ಬನ್ನಿ ನೋಡೋಣ, ಅಮ್ಮನ ದರ್ಶನ ಮಾಡೋಣ, ಒಳ್ಳೇದಾಗಲಿ ಎಲ್ಲರಿಗೂ. ಎಲ್ಲ ನಿನಗೋಸ್ಕರ ವೇಟಿಂಗು.
ಏ ಅಲ್ಲಿ ಕಾರ್ ಯಾರು ತೆಗಿ ಅಂತ ತೆಗಿತಿದೆ.
ಬೇಗ ಬಾ, ಟೈಮ್ ಆಯಿತು.
ಬನ್ನಿ ಗಾಯ್ಸ್, ಕೈ ಮುಖ ಬರೋಣ.
ತಡೆ ಓಡಿಸೋಣ ಹಾಗೆ. ಏನಣ್ಣ ಏನಂದಿದ್ದು ನೀವು ಅವಾಗಲೇ?
ತಡೆ ತಡೆ ಹೊಡ್ಸಿ ಅಂತ.
ಆ ಜೋಶಲ್ಲಿ ಹೇಳ್ಬೇಕು.
ತಡೆ ಹೊಡ್ಸಿ ಗಂಡ್ಮಕ್ಳು ಜಾಸ್ತಿ ಬೀಳಲ್ಲ ಇಲ್ಲಿ, ಜಾಸ್ತಿ ಪವರ್ಫುಲ್ ದೇವ್ರಿದು ಉಕ್ಕಡದ ಮಾರಮ್ಮ.
ಹಾಂ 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 ತುಂಬ ಸ ಇಲ್ಲಿಗೇನೆ
ದರ್ಶನ್ ಬನ್ನಿ ಸರ್, ಇಲ್ಲಿ ನಮ್ಮ ಬಾಸ್ ಬಂದಿದ್ರು. ಇಲ್ಲಿ ಲೋ, ನಾನು ನಿನ್ಗೆ ಹೇಳ್ದ, ನಾನು ಇವ್ನಿಗೆ ಹೇಳ್ದೆ ಕೇಳು.
ಇಲ್ಲಿ ಇಲ್ಲಿ ಇಲ್ಲಿಗೆ ಬಂದಿರೋದು.
ಡಿ ಬಾಸ್ ಇಲ್ಲಿಗೆ ಬರೋದು ನಮ್ಮ ಬಾಸು.
ಇಲ್ಲೇ ಬಂದು ಈಗ ರೀಸೆಂಟಾಗಿ ಬಂದು ತಡೆ ಹೊಡ್ಸ್ಕೊ ಹೋಗೋರು.
ಟೆಂಪಲ್ಗೆ ಬಂದ್ವಿ, ಭದ್ರಾಗಿ ಅಮ್ಮನ ಹತ್ರ ಕೇಳ್ಕೊಂಡು. ನಮಗಂತೂ ನಮ್ಮವ್ರ ಕಣ್ಣೇ ಜಾಸ್ತಿ ಆಗ್ಬಿಟ್ಟದೆ.
ನಿಮ್ದ ಅಣ್ಣ?
ತಾಯಿ ಎಲ್ರೂ ಒಳ್ಳೇದ್ ಮಾಡೋರು. ಏನ್ ಸಾರ್ ಬಿಗಿಗೆ ತಲೆಗಿಡೆ ಹೊಡ್ಸ್ತಾರೆ ದರ್ಶನರು.
ಹೊಡ್ಸ್ತಿರ್ಲಿಲ್ಲ, ಈಸ್ಕೊತಿರ್ಲಿಲ್ಲ.
ಒಳ್ಳೆ ಅರ್ಕೆ ಏನೋ ಅರ್ಕೆ ಮಾಡ್ಕೊಂಡ್ರು ಬಿಡಿ, ಇನ್ನು ಮೂರು ತಿಂಗಳಲ್ಲಿ ಏನೋ ಒಂದು ಒಳ್ಳೇದಾಗ್ಲಿ ಅಂತ
ಬಿಗ್ಗಿಯಾಗಿ ಜೋರಾಗಿ ಹರಕೆ ಮಾಡ್ಕೊಂಡವ್ರೆ.
ಬಿಗ್ಗೆ ಅರ್ಕೆ ಮಾಡ್ಕೊಂಡಿದೀವಿ ಬಿಡು. ಹೇಳಿ ಸರ್, ಏನು ಹೇಳಿದ್ರಲ್ಲ, ಮಾತಾಡಿ.
ಸ್ಕ್ರೀನ್ ಆನ್ ಆದ ತಕ್ಷಣ ಮಾತಾಡಲ್ರು ನಮ್ ಸರ್.
ಫ್ರೆಂಡ್ಸ್, ದರ್ಶನ ಚೆನ್ನಾಗಿತ್ತು ಅಂದ್ರೆ ರಶ್ಯೇ ಇರ್ಲಿಲ್ಲ.
ರಶ್ ಇರ್ಲಿಲ್ಲ, ಕಡೆಗೆ ಜಾಸ್ತಿ ಅಮೌಂಟು. ಗೇಟ್ ಗೇಟಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಿ ಅಂತಾರೆ.
ಒಂದು ನೀರೊಳಗೆ ಹೋಗಕ್ ಒಬ್ಬಂಗೆ ಹತ್ತು ರೂಪಾಯಿ, ಅಲ್ಲಿ ತಳ್ಳುಕ್ ಒಬ್ಬಂಗೆ ಹತ್ತು ರೂಪಾಯಿ, ಅಲ್ಲಿ ತಡೆ ಹೊಡ್ಸಕ್ ಒಳಗಡೆ ಹತ್ತು ರೂಪಾಯಿ, ತಡೆ ಹೊಡಿಂಗ್ ಇಪ್ಪತ್ತು ರೂಪಾಯಿ, ಮೊಟ್ಟೆ ಹೊಡಿಂಗ್ ಇಪ್ಪತ್ತು ರೂಪಾಯಿ, ಎಲೆ ಎತ್ತನ್ಗೆ ಹತ್ತು ರೂಪಾಯಿ, ಟೋಟಲ್ ತಡೆ ಕಾಸ್ಟು.
ನೂರು ರೂಪಾಯಿ ಆಗುತ್ತೆ ಟೋಟಲ್ ನಾರ್ಮಲ್. ಹಾ, ಎಂಟ್ರಿಗೆ ಹೋಗಕ್ ಹತ್ತು ರೂಪಾಯಿ, ಒಡಿಯೋರ್ಗೆ ಇಪ್ಪತ್ತು ರೂಪಾಯಿ, ಮೊಟ್ಟೆ ಹೊಡಿಯೋನ್ಗೆ ಇಪ್ಪತ್ತು ರೂಪಾಯಿ. ಇಲ್ಲ,
ಈಗ ಈ ತರ ಕುಯ್ತಾ ಇದೀವಿ ಗಾಯ್ಸ್.
ನೀವ್ ಈಜಾಡಕ್ ಹೋಯ್ತೀರಾ, ನಾವ್ ಅಡ್ಗೆ ಮಾಡ್ಬೇಕು ಇವಾಗ.
ಜಾಗ ಐತೆನಾ?
ನೀವು ನೀವು ದೊಡ್ಡವರೆಲ್ಲ ದೊಡ್ಡವರೆಲ್ಲ ಅಡ್ಗೆ, ಚಿಕ್ಕವರೆಲ್ಲ ಈಜು.
ಬರ್ರಿ, ಬಿಸ್ಲು. ಓ ಏನಲ್ಲಿ ಕವಲೆ
ಈಜು ಏನ್ ನೀರ್ ಐತೆ ಅಲ್ಲಿ?
ಆಯ್ತು ಆಯ್ತು, ತಪ್ಪ ಐತೆ ನೀರು.
ಮಾಮ ನೀವು ಎಲ್ಲ ಹೋಗಿ ಈಜಾಡಿ, ನಾವ್ ಅಡ್ಗೆ ಮಾಡ್ತಿರ್ತೀವಿ.
ಆಯ್ತು ಆಯ್ತು, ಬಾಯ್ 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 ಬಾಯ್.
ಗೈಸ್, ಅಡ್ಗೆ ಮಾಡಕ್ ಪ್ಲೇಸ್ ಹುಡುಕ್ತಿದೀವಿ, ಎಲ್ಲೂ ಸಿಕ್ತಿಲ್ಲ. ತುಂಬಾ ಬಿಸಿಲು, ನೀರೆಲ್ಲ ಚೆನ್ನಾಗಿದೆ ಎಲ್ಲೂ, ಬಟ್ ನೀರೆಲ್ಲ ಹೋಗ್ತಿದೆ ಕಾಲುವೆಲಿ, ಬಟ್ ನೆರಳಿಲ್ಲ.
ಇಲ್ಲ ಅಡ್ಗೆ ಮಾಡ ಇಲ್ಲಿ ಮಾಡೋರಾ?
ಪ್ಲೇಸಸ್ ಹುಡುಕ್ತಿದೀವಿ.
ಹಾ
ಒಬ್ರು ಅಣ್ಣ ಇದ್ರು, ಅವ್ರ ತೋಟದ ಹತ್ರ ಮಾಡ್ದಾನೆ, ನೋಡೋಣ ಇರಿ ಚೆನ್ನಾಗಿದ್ಯಾ ನೋಡ್ಕೊ.
ಚೆನ್ನಾಗೈತೆ ಬನ್ನಿ, ನಾವು ಹುಡ್ಕಾದ್ಮೇಲೆ ಅಷ್ಟೊತ್ತಿಗೆ ಹುಡುಕ್ತಾನೆ ಅವ್ರೆ.
ನಿಮ್ ಸೆಲೆಕ್ಷನ್ ಚೆನ್ನಾಗೇ ಇರುತ್ತೆ ಬಿಡಿ. ಐಟಮ್ ಶಿಫ್ಟ್ ಮಾಡ್ತಿದೀವಿ ನೋಡಿ. ಚಿಕ್ಕ ಚಿಕ್ಕ ಪಾಪು ಕೂಡ ಹೆಲ್ಪ್ ಮಾಡ್ತಿದೆ ನಮ್ಮ ಯಶ್ವಿಕಾ.
ಏ ಟರ್ಬಲ್ ಇಲ್ಲ ಐತೆ,
ಬೇಗ ಬೇಗ ಎತ್ಕೊ ಬನ್ನಿ.
ಬೇಡ ಬನ್ನಿ ಈ ಕಡೆ.
ಇಲ್ಲಿ ಬೇಡ, ಈ ಕಡೆ.
ಯಾಕೆ ಪ್ಲೇಸ್ ಚೇಂಜ್ ಮಾಡ್ಬಿಟ್ರಾ?
ಹರ್ಷ ಯಾಕೋ ಲೊಕೇಶನ್ ಚೇಂಜ್ ಮಾಡು.
ಹರ್ಷಣ ಅಲ್ಲ, ಸುನಿ ಬಾವ ಏನೋ.
ಬನ್ನಿ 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 ಬನ್ನಿ.
ಇರ್ವೆ ಇರ್ವೆ, ನೀವ್ ಯಾಕೆ ನಿಂತಿದ್ದೀರಲ್ಲ? ಎಲ್ಲಾನು ಹೆಲ್ಪ್ ಮಾಡಿ ಎತ್ತಕ್ಕೆ. ಹಾ ಗೈಸ್, ಎಲ್ಲ ಹೆಲ್ಪ್ ಮಾಡಿ, ಯಾಕೆ ಹಿಂಗ್ ನಿಂತಿರೋದು ನೀವು?
ಏಯ್ ಏ ಹುಷಾರ್ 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 ನೀರು. ಅಯ್ಯೋ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ.
ಬೇಡ ಬನ್ನಿ, ಎದುರುಗಡೆ ಹೆಂಗಸ್ರುಗಳು ಇರ್ಲಿ.
ಇಲ್ಲಿ ಹೊಂಗೆ ಮರ, ಹೊಂಗೆ ಮರ ಚೆನ್ನಾಗದೆ ನಳ್ಳಿಲ್ಲಿ.
ಅಂದ್ರೆ ಮಕ್ಳು ಆಟ ಆಡ್ತಿದ್ರೆ ಅವ್ರ ಎದುರುಗಡೆ ನೋಡ್ಬೋದು ಅಂತ.
ಕಿರ್ದ ಜಾಗ
ಇಲ್ಲಿ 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 ನೋಡು.
ಹಾಯ್ ಹಾಯ್ ಪೂ ಅನ್ಬಿಡು. ಹಾಯ್ ಪೂ. ನಮ್ಮ ಆಂಟಿ, ನಮ್ಮ ಮಮ್ಮಿ ಎಲ್ಲಾರು ಕ್ಲೀನ್ ಮಾಡ್ತಿದ್ದಾರೆ. ನಮ್ಮ ಪೂಜಾಕ ಬ್ಯಾನರ್ ಹಚ್ತಿದ್ದಾರೆ. ಸ್ಟವ್ ನಮ್ಮ ಹರ್ಷ, ಇವ್ರ ಪಾಪುನ ಎತ್ಕೊಂಬಂತಿದ್ದಾರೆ. ಹರ್ಷಣ ಫುಲ್ ಎಲ್ಲ ಲಗೇಜ್ ಜಾಸ್ತಿ ಅವರೇ ಕ್ಯಾರಿ ಮಾಡ್ತಿರೋದು.
ಪುನರ್ವಿ
ಹೇ ಗೈಸ್, ತುಂಬಾ ಚೆನ್ನಾಗಿದೆ. ಎಲ್ಲ ನೀರು ಹೋಗ್ತಿದೆ. ವಾವ್, ತಂಪಾಗ್ತಿದೆ. ಹಾಯ್.
ಅದ ಕುಡಿ ಬಾವ. ಏನ್ ಸರ್ ಅದು? ಏನ್ ಸರ್ ಅದು?
ಟೇಪು
ಸೊಳ್ಳೆ ಬರ್ದ ನೀನು. ಎಲ್ಲದಿದೆ ಈಗ?
ಎಲ್ಲೈತೆ ಹೇಳು. ಹದಿನೈದು ಸಾವಿರ ಕಂಪ್ಲೀಟ್ ಮಾಡ್ಲೇ ಇಲ್ಲ ಕೊನೆಗೂ.
ಹದಿನೈದು ಸಾವಿರ ಮಾಡಿ ಗೈಸ್, ಗಿವ್ ಅವೇ ವೇಟ್ ಮಾಡ್ತವ್ರ ಅವರು ಕೊಡಸಕ್ಕೆ.
ಆಲೇ ಹದಿನೈದು ಸಾವಿರ ಹೋಯ್ತು. ಬೇರೆಯವ್ರಿಗೆ ಎಲ್ಲ ಒಂದು ಎರಡು ದಿವಸ ಮೂರು ದಿವಸಕ್ಕೆ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ಐತಾರೆ. ಹಾ, ಬಡವ್ರು ಬೆಳೆಸ್ರಿ.
ಆಗ ಆಗುತ್ತೆ. ಬಾಯ್ ಹೋಗ್ತಾ ಇದೀವಿ ಗೈಸ್ ನಾವೆಲ್ಲ.
ಫ್ರೆಂಡ್ಸ್, ನಾವು family ಎಲ್ಲ ಒಂದು ಜಾಗಕ್ಕೆ ಸೆಟಲ್ ಮಾಡ್ಬಿಟ್ಟು ಮಟನ್ನು ಚಿಕನ್ನು ಕೇಕು
ಫೈನಲಿ ಲೊಕೇಶನ್ ಸಿಕ್ತು, ಅದು ನೀರ್ ಹತ್ರ. ಅದು ಏನ್ ಗೊತ್ತಾ, ನೀರ್ ಹತ್ರ ಹೋಗ್ತಿದಾಗ ಪುನರ್ವಿ ಹೊರಟದ.
ಬಟ್ಟೆ ಸಮೇತ ರಪ್ಪನ್ ಬಿದ್ದದ್ಲು, ಅಂದ್ರೆ ಜಾರ್ ಕಾಲ್ ಸ್ಲಿಪ್ ಆಗಿದ್ಲು. ಇವಾಗ ನಾವು ಒಂದು ಮಟನ್ ಚಿಕನ್ ತಗೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಬನ್ನಿ, ಅವರೆಲ್ಲ ಅಡ್ಗೆಗೆ ರೆಡಿ ಮಾಡ್ಕೊಳ್ತಿದ್ದಾರೆ. ನಾವು ಚಿಕನ್ ಮಟನ್ ತರಕ್ ಹೋಗ್ತಿದೀವಿ ಬನ್ನಿ. ಗೈಸ್, ಎರಡ್ ಮೂರ್ ಕಿಲೋಮೀಟರ್ ಬಂದಿದ್ದೀವಿ, ಮಟನ್ ಸಿಗ್ತಿಲ್ಲ.
ಯಾವ ಎರಡು ಮೂರು ಕಿಲೋಮೀಟ್ರ್, ಏಳು ಎಂಟು ಕಿಲೋಮೀಟ್ರ್ ಬಂದಿದ್ದೀವಿ.
ಅಯ್ಯೋ, ನಮ್ಮ ಪ್ರೇಮ ಮಮ್ಮಿ ಚಿಕನ್ ತಿನ್ನಲ್ಲ, ಮಟನ್ ಬೇಕೇ ಬೇಕು. ಎಲ್ಲ ಅಂಗಡಿ ಕ್ಲೋಸ್, ಏನ್ ಮಾಡೋದು? ಚಿಕನ್ ಸಿಗ್ತಿದೆ, ಮಟನ್ ಸಿಗ್ತಿಲ್ಲ. ಇವರಿಬ್ರು ಏನೋ ಲವ್ ಸ್ಟೋರಿ ಅದು ಇದು ಅನ್ಕೊಂಡ್ ಕೂತವ್ರೆ ಹುಡುಕಿ ಅಂದ್ರೆ.
ಅಸ ಅಸ
ಏ ಸಿರಿ, ಸುಮಾರು
ಯಾರೋ ಅಣ್ಣ ಒಬ್ರು ಅಡ್ರೆಸ್ ಹೇಳಿದ್ರು, ನಮಗೋಸ್ಕರನೇ ಓಪನ್ ಮಾಡ್ಕೊಂಡು
ನಮಗೋಸ್ಕರ ತಗೋ ಕೊಟ್ಟವ್ರೆ.
ಮಟನ್ ಹುಡ್ಕಿ ಇಪ್ಪತ್ತೈದು ಕಿಲೋಮೀಟರ್ ಇಂದ ಬಂದಿದೀವಿ ಮಟನ್ಗೋಸ್ಕರ.
ಕೂತಿದ್ದಾರೆ ಅನ್ಸುತ್ತೆ,
ಎರಡು ಕೆಜಿ ಮಟನ್ಗೆ
ನಮ್ಮ ಪ್ರೇಮ ಅಮ್ಮನ್ಗೋಸ್ಕರ. ಬಸ್ ಸದ್ಯ ಓಪನ್ ಇದೆ. ಅಣ್ಣ, ಕೆಜಿ ಎಷ್ಟು? ಚೆನ್ನಾಗಿದ್ಯಾ? ಫ್ರೆಶಾ?
ಓದ್ತಾ ಇಲ್ವಾ ಟಗರು?
ವಾತ ಕುಯ್ಯಲ್ಲ, ಆಡು ಟಗರುನು ಕುಯ್ಯಲ್ಲ. ಈ ಕಡೆ ಟಗರು ಯಾವ್ದು ತಿನ್ನಲ್ಲ ಕಣ, ಕುರಿ ಟಗರು ತಿನ್ನಲ್ಲ, ಆಡು ಆಡು ವಾತ.
ಚೆನ್ನಾಗಿರೋದು ಫ್ರೆಶ್ ಆಗಿರೋದು ಕೊಡಿ ಅಣ್ಣ.
ಮೂಳೆ ಏನು ಬೇಡ ಜಾಸ್ತಿ. ಯಾವ ಇದೇ ಊರಣ? ಚಿಕನ್ ಅಂಗಡಿ ಸಿಗ್ತದೆ ಇಲ್ಲಿ
ಹಾ, ನಮ್ಮ ಚಾನಲ್ ನೋಡಿ, Ranjitha Gowtham ಅಂತ. ಇನ್ನೆರಡು ದಿನ ಬಿಟ್ಕೊಂಡು.
ಯೂಟ್ಯೂಬಲ್ಲಿ ಬರ್ತೀವಿ. ನಿಮ್ಮ ಚನ್ನಪಟ್ಟಣ ಸೈಡು ಏಳ್ನೂರಲ್ಲ, ಏಳ್ನೂರ ಐವತ್ತು.
ಯಾವುದು ಅಲ್ಲಿ ಏಳ್ನೂರು. ಏ ಏಳ್ನೂರು ರೂಪಾಯಿ.
ಏಳ್ನೂರ ಐವತ್ತು
ಏ ನಾನೂರೈವತ್ತು. ಹಾ ನಿಜ.
ಏಳ್ನೂರ ಐವತ್ತು ಮೊನ್ನೆ
ಏನ್ ಸರ್ ಅದು?
ಸ್ಪ್ರೈಟ್ ಸ್ಪ್ರೈಟ್ ಫುಲ್ ಎಣ್ಣೆ.
ಫುಲ್ ಎಣ್ಣೆ. ನಂಗೊಂದ್ ಜಾಗಟ್ ಕೇಕು. ಹಂಗೆ ಬೇಕಲ್ಲ,
ಏ ನನಗೇನು ಬೇಡ.
ಯಾವ ತಿನ್ನಲ್ಲ. ಒಂದ್ ನಂಗೊಂದ್ ಜಾಗಟ್ ಆ ಸಂಜು, ನಿಂಗೆ ಬುದ್ಧಿ ಆಯ್ತಾ? ಅಲ್ಲಿ ನಾನ್ ವೆಜ್ ಊಟ ಮಾಡ್ತಾ ಇದೀವಿ, ಕೇಕ್ ತಗೊಂಡ್ ಬರ್ತಾ ಇದೆಯಲ್ಲ.
ಸ್ವೀಟ್ ತಿನ್ಬಿಟ್ಟು ನಾನ್ ವೆಜ್ ತಿನ್ಬೇಕು, ಸಿಹಿ ಮಾಡ್ಕೋಬೇಕು ಫಸ್ಟು.
ಹೌದಾ, thanks ಅಮ್ಮ.
ತಗೊಳ್ಳಿ ಅಣ್ಣ, ತಗೊಳ್ಳಿ.
ನನ್ನ ಫೇವ್ರೇಟ್ ಚಾಕ್ಲೇಟ್ ಕೇಕ್.
ತಗಿಯಣ್ಣ,
ನಾನು ತಿನ್ನಲ್ಲ ಅಂದ್ರೆ ತಗೋ.
ಒಂದ್ ರೂಪಾಯಿ ಕೊಡಿ, ಒಂದ್ ರೂಪಾಯಿ ಕೊಡಿ. ಹರ್ಷಣ್ಣಗೆ ಅಂತರ್ಲಿ.
ಏ ಇದ್ರಲ್ಲೇ ಬರ್ತೀನಿ.
ಅವನ್ ಬೇಡ, ಅವನು ದೇವಸ್ಥಾನಕ್ಕೆ ಹೋಗೋನೆ ಬರ್ತಾನೆ, ತಗೋಬಾ ಬೇಗ.
ಆಯ್ತು.
ಆಯ್ತಾ? ನೀನೇನ್ ತಗೊಂಡೆ?
ಕೇಕು, ನಾನು ಜಾಮೂನು ಮತ್ತೆ ಇಲ್ಲೇನೋ ಸ್ವೀಟ್ ಯಾವುದೋ ಹೇಳಿದ್ರು, ನೇಮ್ ಗೊತ್ತಿಲ್ಲ.
ಚಂಪಕಾಲಿ ಅದು.
ಅಲ್ಲ ಅಲ್ಲ, ಬೇರೆ ನೇಮ್ ಹೇಳಿದ್ರು. ಅದಾದ್ಮೇಲೆ ಇನ್ನು ಕೇಕು, ಸ್ಪ್ರೈಟು, ಇದು.
ನೇಮ್ ಬರ್ಸಿದ್ಯಾ?
ಹಾಂ, ಗೌತಮ್ ಹ್ಯಾಪಿ ಬರ್ತ್ಡೇ ಅಂತ.
ನೋಡಿ, ಕರಳ ಕತ್ತು ನಾನು ಈಸ್ಕೊಂಡ್ಬಿಡ್ತೀನಿ ಬಿಡು, ಅಲ್ಲೇ ತಿಂತ ತಿಂತವಳೆ.
ಐತಾನೆ ಗೈಸ್, ಕಾರ್ ಒಳಗಡೆ ತಿಂದ್ರೆ ಅದಕ್ಕೆ.
ಮೂವತ್ತೈದು ರೂಪಾಯಿ ತಗೊಂಡ್ ಮಾಡಿದೆ,
ನಾನು ಏನಂದೆ ನಿಮ್ಗೆ?
ಸಾಕಾ?
ಮೂವತ್ತೈದು ರೂಪಾಯಿ
ಹತ್ತು ತಗೊಂಡಿದ್ದೀನಿ,
ಹತ್ತು ತಗೊಂಡ?
ಮೂವತ್ತೈದು ರೂಪಾಯಿ ನನ್ನ ಮಡಗಿದ ವಯ್ಯ.
ಬೇಡ
ಆ ಸರ್, ನಾನೇನಂದೆ?
ಮೂವತ್ತು ರೂಪಾಯಿ ಆ ಕಡೆ ಬಿಡಕ್ ಹೋಯ್ತೀನಿ.
ಗೈಸ್. ಹುಡುಗರೆಲ್ಲ ಟ್ಯಾನ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಒಳಗಡೆ ಕೂತವ್ರೆ, ನನ್ ಟ್ಯಾನ್ ಆಗ್ಲಿ ಅಂತ ಕಳ್ಸವ್ರೆ ಬ್ರೈಟ್ ನ.
ಕಮ್ಮಿ ಅಂದ್ರೆ ಎಷ್ಟೊತ್ತು ಫೋನ್ ಪೇ ಮಾಡಿದೆ ಅಂಗಡಿಗೆ ಈಗ?
ಐದ್ ಸರಿ ಮಟನ್ ಎಲ್ಲ ತಗೊಂಡ್ ಬಂದ್ವಿ, ಸ್ವಲ್ಪ ಐಟಮ್ಸ್ ಇತ್ತು ತಗೊಂಡ್ ಬಂದ್ವಿ. ಇವಾಗ ಚಿಕನ್ ತಗೊಳ್ತಿದ್ದಾರೆ. ಪಾಪ ಒಂದ್ಸರಿ ಅವರು ತೂಕ ಮಾಡಿದ್ರು, ಹರ್ಷಣ ರಾಂಗ್ ಬರ್ತಿದೆ ಅಂದ್ಬಿಟ್ಟು ಮತ್ತೆ ತೂಕ ಹಾಕ್ಸ್ತಿದಾರೆ ನೋಡಿ. ಎಷ್ಟಣ ಬಂತು? ಕರೆಕ್ಟಾ?
ಹಾ ಕೇಳುತ್ತೆ, ಕೇಳ್ಬೇಕಲ್ವಾ? ಕೇಳೋದು ಸರಿ ತಾನೆ?
ಇಲ್ಲ, ಕ್ಲಾರಿಟಿ ತಗೊಂಡಿದ್ ಸರಿ ಅವರು.
ಬೇಜಾರು ಮಾಡ್ಕೊಬಿಡಿ ಅದಕ್ಕೆ.
ಅವ್ರ ಬಿಸ್ನೆಸ್ಸೇ ಅದು, ಬಿಡೋಣ, ಬೇಜಾರು ಮಾಡ್ಕೊಳಲ್ಲ.
ಫ್ರೆಂಡ್ಸ್, ಇಲ್ಲಿ ಪಾಂಡವಪುರದಲ್ಲಿ ಒಂದು ಅಂಗಡಿಲೂ ಲೂಸ್ ಈರುಳ್ಳಿ ಸಿಗೋದೇ ಇಲ್ಲ.
ಈರುಳ್ಳಿ ಮಾರ್ಕೆಟ್
ಮಾರ್ಕೆಟ್ಗೆ ಬರಬೇಕು. ಒಂದು ಹತ್ತು ಅಂಗಡಿ ಕೇಳ್ಕೊಂಡು ಈರುಳ್ಳಿ ತರಕ್ಕೇನೆ ಮಾರ್ಕೆಟ್ ಬಂದು ತಗೊಂಡು ಹೋಗ್ತೀವಿ ನೋಡಿ. ಸರ್ ತುಂಬ ಲೇಟ್ ಆಗಿದೆ ಅನ್ನೋದಕ್ಕೆ ಪಾಚಿ ಇಬ್ಬರು ಎರಡು ಕೈ ಇದ್ರಲ್ಲಿ ಕಟ್ ಮಾಡ್ತಿದ್ದಾರೆ. ಪೋಚಿ ನೋಡಿ, ನಮ್ಮ ದರ್ಶನ್ ಹೊಟ್ಟೆ ಸರ್, ಊಟ ಇದೆ ಸರ್.
ಬೆಳಗ್ಗೆಯಿಂದ ಏನೂ ತಿನ್ಕೊ ಬರಲಿಲ್ಲ ಚಿಕನ್.
ಅಣ್ಣ ಕ್ಲಚ್ ಅಣ್ಣ, ಆಟೋ ಅಲ್ಲ, ಗೇರ್ ಸಿಸ್ಟಮು.
ಅವ್ರಿಗೆ ಹೇಳಿಲ್ಲ.
ಕವರ್ ಆಗಲ ಮಾಡೋ.
ಏನ್ ದಡ್ಡನ ಬುದ್ಧಿವಂತ ಅಲ್ಲ ನೀನು? ಹಾ ಮಾತಾಡು. ನಾನೇನು ಮಾತಾಡಲ್ಲ.
ಲೋ ಇಲ್ಲ ಅಲ್ಲಿ ಇಲ್ಲಿ ಕೆಳಗೆ ಮುಡ್ಗೋ.
ಯಾಕೆ ಏನ್ ಮಾಡಿ ಅಯ್ಯವಾ ಎಂತ ಬುದ್ಧಿವಂತ ಅಂದ್ರೆ ನೀನು.
ಓ ಮುಡ್ಗೀಗ ಹಾ ಮುಡ್ಗ ಮೇಲೆ ಇನ್ನೊಂದು ಕವರ್ ರೀ.
ಓ ಮಡಿ ಕೊಡಿ.
ಏನೋ ಒಂಚೂರು ಮಾಡ್ತಿದ್ದೀವಿ ಕಣ. ಯಾಕಣ
ಯೂಟ್ಯೂಬ್ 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 ಚಾನಲ್ ಐತೆ, Ranjitha Gowtham ಅಂತ. ಸಬ್ಸ್ಕ್ರೈಬ್ ಮಾಡಿ ಅನ್ಬಿಟ್ಟು ಒಂದು ಇದು ಮಾಡಿ, Ranjitha Gowtham ಅಂತ.
ಫ್ರೆಂಡ್ಸ್, ನಮ್ಮ ಅಮ್ಮರೆಲ್ಲ ಹೋಗಿದ್ರು ಮೈಸೂರಿಂದ, ಹಿಂಗೆ ಬಂದ್ರು.
ನೋಡಿ, ಶಿವಿಕಾ ಡ್ರೆಸ್ ಚೇಂಜ್ ಮಾಡ್ಬಿಟ್ಟಿದ್ದಾಳಂತೆ.
ಏನು ಮಾಡೋಕ್ಕಾಗಲ್ಲ ಒಂದ್ ಕಡೆ.
ಅವ್ರ ಮಮ್ಮಿ ವಿಡಿಯೋ ಮಾಡು ವಿಡಿಯೋ ಮಾಡು ಮಗಳನ್ನ.
ಬಾಪ ಇಷ್ಟು ಹುಡ್ಕವ.
ರಾಣಿ ಮೊಬೈಲಲ್ಲಿ ಬ್ಯುಸಿ ಆಗ್ಬಿಟ್ಟವಳೆ.
ಇಲ್ಲ
ಏ ಯಶ್ವಿಕಾ ಹಾಯ್ ಮಾಡು.
ಬೋಸಿ ಜಾಸ್ತಿ ಆಯ್ತದ, ಚಿಕನ್ ಜಾಸ್ತಿ.
ಕ್ಲೀನಾಗಿ ವಾಶ್ ಮಾಡಿ.
ಹುಡುಗ ಹುಡುಗನ ಮಠ ಹೊಡ್ದನು ಹಿಂಗಂದ.
ಹೇಳ ಇಲ್ಲ.
Family ಎಲ್ಲ ಬಂದಿದ್ದು ಸ್ವಲ್ಪ ಮಟನ್ ತರಕ್ಕೆ ಲೇಟ್ ಆಗ್ಬಿಡ್ತು, ಒಂದ್ ಏಳು ಎಂಟು ಕಿಲೋಮೀಟರ್ ಅದು. ನಮ್ಮ ಅಮ್ಮರು ಮೈಸೂರು ಹೋಗಿದ್ರು.
ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರಿ ಇಷ್ಟೆಲ್ಲ ಮತ್ತೆ ಮಾಡಿದ್ರಿ, ಯಾಕೆ ಮಾಡಿದ್ರಿ ಈಗ?
ಹೀಗೆ
ಏನ್ ಮಮ್ಮ?
ಯೂಟ್ಯೂಬ್ ಮಾಡಿ,
ಯೂಟ್ಯೂಬ್ ಅವೆಲ್ಲ ಸೀಕ್ರೆಟ್.
ಅವೆಲ್ಲ ಹೇಳ್ಬಾರ್ದು ಮಮ್ಮ, ಸೀಕ್ರೆಟು.
ನಾವು ಯೂಟ್ಯೂಬ್ ಇದ್ ಮಾಡ್ತೀವಿ, ನಮಗೂ
ನೆಕ್ಸ್ಟ್ ನಮ್ ಹುಡುಗಿ ಬರ್ತಾಳಲ್ಲ ಧನು, ಸ್ಟಾರ್ಟ್ ಮಾಡೋಳಲ್ಲ.
ಹಾಯ್ ಗಾಯ್ಸ್.
ನೀರಲ್ಲಿ ಆಟ ಆಡ್ತಿದ್ದೀನಿ.
ಆಂಟೆ ನೋಡಿ ಇವಳು.
ಇಲ್ಲ, ನಾವೆಲ್ಲ ಬ್ಯುಸಿ ಇದ್ರೆ ಇವಳು ಮೊಬೈಲ್ ಅಲ್ಲಿ ಬ್ಯುಸಿ ಅವಳು.
ಮಾಡ್ತೀನಿ.
ಅಮ್ಮ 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 ಕಣೆ.
ಓ ಸಾಕಾದ ತೊಳಿತಾ ಬಿಟ್ಟು ಟೊಮೊಟೊನ ಟೊಮೊಟೊ ನಿನ್ನೆ ಕರ್ಕೋಬೇಕು.
ಏ ಸುಮ್ನಿರೋ, ಬಿಟ್ರು ಹೊರ್ಟೋಗ್ಬಿಡ್ತವೆ.
ಫ್ರೆಂಡ್ಸ್, ಚಿಕನ್ ಎಲ್ಲ ವಾಶ್ ಮಾಡಿ ಮಡಗಿದೀವಿ, ಮಟನ್ ಬೇಯ್ತಿದೆ. ಈಗ ನಿಮ್ ಜಮೀನ್ ನೀರ್ ಬಿಡ್ಕೋತಿದ್ದೀರಾ? ಈಗ ಅಡ್ಡಕ್ಕೆ ಹಿಂಗ್ ಮಡಗಿರ್ತೀರಾ? ನಾವು ಚನ್ನಪಟ್ಟಣದವ್ರಣ. ಅಣ್ಣ, ಯಾವ ಕಾವೇರಿ ನೀರ ಇದು?
ಅಂದ್ರೆ ಯಾರ್ ಬೇಕಾದ್ರೂ ಬಿಟ್ಕೊಬೋದಾ ಹಿಂಗೆ?
ಅದೆಲ್ಲ ನಿಮ್ ಜಮೀನವರೆಲ್ಲ ಮಾತುಕತೆ ಮಾಡ್ಕೊಂಡು ಹಾಸ್ಕೋತೀರಿ. ಅಣ್ಣ, ಇಲ್ಲಿ ನೀರ್ ಐತದ ಒಳಗೈತಾ?
ಅದು ಹಣ ಅಲ್ಲಿ ಮೂಟೆ ಇಟ್ರು ಹೋಗುತ್ತಲ್ವಾ?
ಹೆಂಗ ಗಗನ ಗಗನ ಏನೋ ಮಾತಾಡ್ರೆ ಅಪರೂಪಕ್ಕೆ. ಮೊಬೈಲ್ ನೋಡಿ ಸಾಕಾಯ್ತು. ಸರಿ, ಇವಳು ಒಬ್ಳು ಚಂಡಿ ಮಾಡ್ದೆ ಸುಮ್ಮನೆ ಅವಳು.
ಸುಮ್ಮನೆ ಸುಮ್ಮನೆ.
ಪುನಃ ಫಸ್ಟ್ ಬಿದ್ದೋಳು, ನೀರ್ ಬಿದ್ದೋಳು ಇವಳು. ನೋಡಿ ಈರುಳ್ಳಿ ಫ್ರೈ. ಈಗ ಏನ್ ಮಾಡ್ತಿದ್ದಿ ಪೂಜಾ?
ಈಗ ಮಟನ್ ಸಾಂಬಾರ್ ಆಯ್ತು, ಗೀ ರೈಸ್ ಆಯ್ತು, ಚಿಕನ್ ಚಾಪ್ಸ್.
ಒಗ್ಗರಣೆ ಹಾಕ್ತಿದ್ದಾರೆ.
ಫಸ್ಟ್ ಹುರ್ಕೊಡ್ಬೇಕಾಯ್ತು, ಚಾಪ್ಸ್ ಮಾಡ್ತೀಯಾ? ನಮ್ ಗಗನ್ಗೇನು ಹೊಟ್ಟೆ ಹಸಿದೆ ಅಂತ ಹುರ್ಬಾಡ್ಬೇಕಂತೆ.
ಯಾರು ಆದ ತಕ್ಷಣ ಊಟ ಮಾಡೋರು ಹೊಟ್ಟೆ ಹಸ್ತಿರಲ್ಲ, ಊಟ ಮಾಡ್ಕೊಬಿಡ್ಲಿ.
ನೀನು ಫಿಫ್ತಲ್ಲಿ ಲವ್ ಮಾಡ್ಬಿಟ್ಟಿದ್ರೆ ಆಮೇಲೆ ಇಂಜಿನಿಯರ್ ಮಾಡ್ಬೋದು. ಇಂಜಿನಿಯರ್ ಅಂತ ಹುಡುಗಿಗೆ ಹಾಕ್ಬಿಟ್ಟು ಹುಡುಗಂದು L K G U K G first standard second standard ಅಂದ್ಬಿಟ್ಟು ಎಸ್ ಎಲ್ ಸಿ ವರ್ಗೂ ಹಾಕ್ತಿದ್ರು.
ಓ ಇಂಜಿನಿಯರು ಐದಾರು ಅಕ್ಷರ, ನಾವು L K G U K G. Birthday girl ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದಾಳೆ.
ನಾವೇ ಮಾಡ್ಬೇಕು.
ರಂಜು, ಬರ್ಡೇ ಗರ್ಲ್ ಕೈ ಕೆಲಸ ಮಾಡಿಸ್ತಿದ್ದಿಲ್ಲ, ಸುಮ್ನೆ ಬಂದು ಶಾಪ್ ಕೊಡ್ತಿದ್ಯಾ?
ಮದ್ವೆ ಆದ್ಮೇಲೆ ಮಾಡ್ತೀನಿ, ಇವಾಗೆಲ್ಲ ಅವ್ರು ಮಾಡ್ಬೇಕು.
ಮದ್ವೆ ಆದ್ಮೇಲೆ ನಾವಂತೂ ಕುತ್ಕೊಳ್ಳೋದೇ ಅಪ್ಪ, ನಾವಂತೂ
ಮದ್ವೆ ಆದ್ಮೇಲೆ ನಮ್ಮ ಮನೆಗ್ ಬಂದ್ಮೇಲೆ ನಮ್ಮ ಅಕ್ತಿರ್ ನಂಗೆ ಹೆಲ್ಪ್ ಮಾಡ್ತಾರೆ. ನಮ್ಮ ಪ್ರೇಮ ಮಮ್ಮಿ ಹೇಳೋರೆ ಮಾಡಿಸ್ಕೊಡ್ತೀನಿ, ಬೇರೆ ಟೈಮಲ್ಲಿ ನೀನು ಮಾಡ್ಬಿಡು ಅಂತ.
ಏನು ಮಾಡ್ಕಲ್ಲ, ಅನ್ಎಕ್ಸ್ಪೆಕ್ಟೆಡ್ ಪ್ಲಾನ್ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಏನದು?
ಅದಕ್ಕೆ ಒಂದೇ ಒಂದು ಗ್ಯಾಸ್ ಇದ್ದಿದ್ದು, ಗ್ಯಾಸ್ ಸ್ಟವ್, ಅದಕ್ಕೆ ಕ್ರಿಯೇಟಿವಿಟಿ ಯೂಸ್ ಮಾಡಿ ಈ ತರ ಮಾಡ್ತಿದ್ದಾರೆ ನಮ್ ಗಗನ್.
ಬಿಡಿ ಸಾರ್, ಸಾರ್ ಸಾರ್.
ಹೇಳಿ ಹೇಳಿ
ಹೈಟಾಗಿ ಏನೋ ಮಾಡ್ಬೇಕು.
ಸರ್ ಏನಾಗಲ್ಲ, ಎತ್ಕೊಳ್ಳುತ್ತೆ.
ಐದು ನಿಮಿಷ ಹತ್ಕೊಳ್ಳೋದು ಅಷ್ಟೇ.
ಸೌದವಲ್ಲೇ ಅಡಿಗೆ ಮಾಡ್ತಿದ್ದಾರೆ.
ನೋಡಿ ಗೈಸ್, ಮೊಟ್ಟೆ ಬೇಯಿಸ್ತಾ ಇದ್ದಾರೆ ಗೈಸ್ ಇವರೇ ಗೈಸ್. ಗೈಸ್ ನೋಡಿ, ಮಡಗ್ಬಿಟ್ಟು ಎಲ್ಲ ಸೀದೋಯ್ತು ಗೈಸ್.
ಏನೇ ಮೊಟ್ಟೆ ಸೀದಾ ಹೋಗಕ್ಕೆ.
ಮೊಟ್ಟೆ ಸೀದೋಗಲ್ಲ,
ಅದೇ ಗರಿ
ಗರಿ ಕಲ್ ಮಡಗ್ಬೇಕು
ಅಣ್ಣ, ಆ ಕಡೆಗೆ ಮುಡ್ಗಿ, ಈ ಕಡೆ ಬೇಡ.
ಗೈಸ್. ಇವಾಗ ಕಲ್ ಮಡಗ್ತವ್ರೆ ಗೈಸ್. ಗೈಸ್ ಅಲಿ ಗೈಸ್, ಕಷ್ಟಪಟ್ಟು ಸೌದೆ ಎಲ್ಲ ಎತ್ಕೊಂಡ್ ಬರ್ತವ್ರೆ ಗೈಸ್.
ಮಾಮ ನೋಡಿ, ನಮ್ಮ ಮಾಮ ಕಷ್ಟಪಟ್ಟು ಏನದು ಗರಿ ಸೌದೆ ಮೊಟ್ಟೆ ಬೇಯಿಸಕ್ಕೆ.
ಮೊಟ್ಟೆ ಬೇಯಿಸಿ ಬರ್ತಾ ಇದೀವಿ. ಹುಡುಕ ಹುಡುಕರು ಮೊಟ್ಟೆ ಬೇಯಿಸಿ ಬಂದಿದ್ದೀವಿ.
ಮರಿ ಮರಿ ಕುಯ್ಯುವಂತವ್ರು ನೋಡ್ರ,
ನೋಡಿ ಗೈಸ್,
ಮರಿ ಕುಯ್ಯುವಂತವ್ರೆ. ಚಿಕನ್ ಬೇಕಾದ್ರೆ ಮುರಿಬೋದು ಅದ್ರಲ್ಲಿ.
ನೋಡಿ ಗೈಸ್, ಸೌದೆ ಎಲ್ಲ ತಂದು ಕಷ್ಟ ಪಡ್ತವ್ರೆ ಗೈಸ್ ಮೊಟ್ಟೆ ಬೇಯ್ಸಕ್ಕೆ ಗೈಸ್.
ಇರಿ ಅಮ್ಮ ನೋಡೋಣ.
ನೋಡಿ, ಶಿವಿಕಾ ಮನ್ಗಿದಾಳೆ ಗೈಸ್, ಪುನು ಎದ್ದಿದ್ದಾಳೆ, ಯಶ್ವಿಕಾ ಮನಿಕೋತಾ ಇದ್ದಾಳೆ ಗೈಸ್. ಬರ್ಡೇ ಗರ್ಲು ಅಡುಗೆ ಮಾಡ್ತಾರೆ
ಹಂಗ ತಂದಿದ್ಯಲ್ಲ, ಯಾವ ಊರ್ದವ್ರು ದೊಡ್ಡೋಲಿ ಅಂತವ.
ಗೈಸ್. ನೋಡಿ ಗೈಸ್, ಬೈತಾ ಇದ್ದಾರೆ. Chicken chops ready, birthday girl ಮಾಡ್ತಾರದು guys. Taste ನೋಡ್ತಾವ್ರೆ guys. ನಾನ್ ಬಿಟ್ಬಿಟ್ಟು
ಟೇಸ್ಟ್ ಟೇಸ್ಟ್ ನೋಡಿ ಆಂಟಿ.
ಟೇಸ್ಟ್ ನೋಡ್ತಾ ಇದ್ದೀನಿ.
ಸುರ್ತೈತೆ, ತಿನ್ನಕೈತ ಇಲ್ಲ,
ಮುಖ ತೋರ್ಸು ಮಮ್ಮಿ, ಮುಖ ತೋರಿಸ್ಬೇಕು.
ತುಂಬಾ ತುಂಬಾ ಬಿಸಿ ಬಿಸಿ ಇದೆ, ಬಿಸಿ ಇದೆ, ತುಂಬಾ ಬಿಸಿ ಇದೆ.
ಸುಡ್ತೈತೆ ಗೈಸ್.
ಬಾಯಲ್ಲಿ ನೀರ್ ಬರ್ತಿದೆ.
ನೋಡಿ ಗೈಸ್, ಹೆಂಗ್ ಮಾಡ್ತವ್ರಳ್ಳ.
ಹಾ
ಏ ಮಮ್ಮಿ
ವಾ ಗೈಸ್, ತಿಂದೆ ಬಿಟ್ರು ಗೈಸ್. ಗೈಸ್ ನೋಡಿ ಗೈಸ್, ಚಿಕನ್ ಚಾಪ್ಸ್ ಮಸಾಲೆ ಹಾಕ್ತಾ ಇದಾರೆ ಗೈಸ್. ಪೂಜಾ ಬರ್ಡೇ ಗರ್ಲ್ ಮಸಾಲೆ ಹಾಕ್ತಾ ಇದಾರೆ ಗೈಸ್.
ಸಾಕಾದ ಮಸಾಲೆ ಇದ್ದು
ಗೈಸ್ ನೋಡಿ ಗೈಸ್, ಬಿಳಿ ನೋಡಿ, ಮೊಟ್ಟೆಗೆ ಈರುಳ್ಳಿ ಸಿಪ್ಪೆ ಹಾಕೋರೆ
ಇದು ಇಲ್ಲಿ ಗಗನ್ ಭಟ್ರು, ಈ ಮೊಟ್ಟೆ ಕುಕಿಂಗ್ ಗಗನ್ ಅವರು.
ಮಮ್ಮಿ ಉಡಿ ಹಾಕ್ತಿದ್ದಾರೆ
ಗೈಸ್. ಚಿಕನ್ ಚಾಪ್ಸ್ಗೆ ಹುಡಿ ಹಾಕ್ತಾ ಇದಾರೆ ಗೈಸ್.
ಇಲ್ಲ, ಇಲ್ಲಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ.
ಖಾರ ಜಾಸ್ತಿ ಆಂಟಿ ನೋಡಾಕಿ.
ಖಾರನೇ ಇಲ್ಲ ಇದು ಪೂಜು, ಅದ್ ಖಾರನೇ ಇಲ್ಲ. ಸ್ವಲ್ಪ ಇನ್ ಸ್ವಲ್ಪ ಮಸಾಲೆ ಹಾಕಿದ್ರೆ ಉಪ್ಪು ಹಾಕಿ, ಉಪ್ಪು ಹಾಕಿ ಇನ್ನೊಂದ್ ಸ್ವಲ್ಪ.
ಗೈಸ್ ನೋಡಿ, ಖಾರ ಇಲ್ಲ ಅಂತ ಐತಾರೆ ಗೈಸ್. ಉಪ್ಪಾಕ್ಬೇಕಂತೆ ಗೈಸ್.
ಅಂಡಿ ಇನ್ನೊಂದ್ಸಲ ನೀರ್ ಹಾಕಿ ಗ್ರೇವಿ ಆಗ್ಲಿ.
ಗೈಸ್ ಚಿಕನ್ ಚಾಪ್ಸ್ ಅಂತೂ ಸಖತ್ತಾಗೈತೆ ಗೈಸ್.
ಮೊಟ್ಟೆ ಬೇಯಿಸಿ ಅಂದ್ರೆ ಇದು ಇದು ಇದನ್ನೇ ಬೇಯಿಸ್ತಾ ಬಿದ್ದಾರೆ. ತಪ್ಪಲೇನೆ ಬೇಯಿಸ್ತಾರೆ.
ನೋಡಿ ಬಸ್ಗಳು ಬರ್ತವೆ ಗೈಸ್.
ಗೈಸ್ ನೋಡಿ, ಬಸ್ ಬರ್ತೈತೆ ಗೈಸ್.
ಶುಭ ನೋಡಿ, ಹತ್ತು
ಗೈಸ್ ರಂಜು ಅಕ್ಕ ನಿಮ್ಮೆಣ್ ಕೊಯ್ತಾ ಇದಾರೆ ಹಿಂಗೆ.
ಅವ್ರು ಬರ್ರಿ ಸುಮ್ಮನೆ ರೈಸ್ ಪಾಪ.
ನಾನು ಅಂದೆ ರಂಜು ಅಕ್ಕನ್ಗೆ ಇಟ್ಕೊಯ್ಬೇಕು ಅಂತ.
ಇಲ್ಲ ಇಲ್ಲ, ಮಿಸ್ ಹಾಕೊಟ್ಟು
ಓ ಸೂಪರ್, ಹೆಣ್ಮಗು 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 ಹಾಗೆ.
ನೋಡಿ ಗೈಸ್, ಉಲ್ಟಾ ಪಲ್ಟಾ ಕುಯ್ತವ್ರೆ ಗೈಸ್ ನಿಂಬೆಹಣ್ಣ. ಬರ್ತಾ ಇದ್ದೀನಿ
ಓ ಹೆಣ್ಮಗು ಹೆಣ್ಮಗು, ನಿಮ್ಮೆಣ್ಣ ಅಡ್ಡಾಡಕ್ ಹೋಗ್ಬೇಕು, ಉದ್ದೂದ ಕುಯ್ತಾಳ ನೋಡಿ.
ನಿಂಬೆಹಣ್ಣೆ.
ಓ ಸೂಪರ್.
ಏ ಗೌತು, ಯಾಕೆ ಹೇಳಂಗ್ ಕುಯ್ತಾ ಇರೋದು?
ನಿಮ್ಮ ಮಮ್ಮಿ ಮಾಡಿರ್ತಾರಲ್ಲ ಟ್ರೈನ್ ಅಪ್ ಕೊಡ್ಲಿ ಅಂತ.
ಕ್ಯಾರೆಟ್ ಹಲ್ವಾ ಹೇಗಿದೆ?
ಸೂಪರ್ ಆಗಿದೆ. ನೀನ್ ಮಾಡ್ದೆ, ನಿಮ್ಮ ಅಮ್ಮ ಮಾಡಿದ್ರ?
ಅಮ್ಮ.
ಸೂಪರ್.
ಸೂಪರ್ ಗೈಸ್, ಕ್ಯಾರೆಟ್ ಹಲ್ವಾ ಗೈಸ್.
ಹೌದು.
ರಂಜು ಅಕ್ಕ ತಿಂತವ್ರು.
ಬಾ.
ಇಲ್ಲಿ ಚಿಕನ್
ನಿಂಗೂ ಬೇಕು ಇಲ್ವಾ?
ತಿಂತ ಇದ್ದಾರೆ ಗೈಸ್.
ಟೇಸ್ಟ್ ತಿಂತ ಇಲ್ಲ, ಟೇಸ್ಟ್ ನೋಡ್ತಾ ಇದೀಯ.
ಹೇಗಿದೆ ಟೇಸ್ಟ್?
ಅಂಟಿ ಚಿಕನ್ ಒಂಚೂರು ಬೇಬೇಕು.
ಬಂದ್ರು ತಾನೆ.
ಎಲ್ಲ ಹೋಗಿದ್ರು, ಇವಾಗ ಬರ್ತಾ ಇದ್ದಾರೆ ಗೈಸ್.
ತಿಂದೆ ಗೌತು ಕೊಡಿ ಆಂಟಿ, ತಿಂದಿಲ್ಲ.
ಗೈಸ್ ಶೋಭತ್ತೆ ಕ್ಯಾರೆಟ್ ಹಲ್ವಾ ತಿಂತ ಇದ್ದಾರೆ. ಟೇಸ್ಟ್ ಹೇಗಿದೆ?
ಎಲ್ಲಾನು ಒಂದೊಂದು
ಹಾ, ನಮ್ಮ ಅಮ್ಮ ಮಾಡಿರೋದು. ಇವಾಗ ಗೌತಮ್ ಅವರು
ನಮ್ಮ ಆಂಟಿ ಕ್ಯಾರೆಟ್ ಹಲ್ವಾ ಮಾಡ್ಕೊಂಡ್ ಬಂದಿದ್ದಾರೆ, ಟೇಸ್ಟ್ ನೋಡ್ತೀನಿ.
ಗೌತಮ್
ಹ್ಮ್
ಟೇಸ್ಟ್ ಹೇಳಿ ಹೇಗಿದೆ
ಅದು ಸ್ವೀಟ್ ತಿಂದೆ, ಸೂಪರ್ ಇದೆ.
ಸ್ವೀಟ್ ತಿನ್ನೋದಿಲ್ಲ.
ಗೈಸ್. ಕೇಕು ಬರ್ಡೇಗಲ್ಗೆ ವೆನಿಲಾ
ಏನಿಲ್ಲ
ಎಲ್ಲಿಂದ ತಂದ್ರಿ, ಹೆಂಗ್ ತಂದ್ರಿ?
ಎಲ್ಲಿಂದ ತಂದ್ರಿ?
ಬೇಕ್ರಿಲಿ.
ಯಾವ ಬೇಕ್ರಿ?
ಬೇಕ್ರಿ ಯಾವ್ದು ಚೆನ್ನಾಗಿತ್ತು, ಹೋದ ಒಳಗಡೆಗೆ ತಂದು.
ಯಾವ ಊರು?
ಪಾಂಡವಪುರ ನಿಯರ್.
ಪಾಂಡವಪುರ. ಕೇಕ್ ಅಷ್ಟೇನಾ? ಚಿಪ್ಸು ಏನು ಇಲ್ವಾ?
ಕೇಕು ಸ್ಪ್ರೈಟ್ ತಂದಿದ್ದೀವಿ.
ಗೈಸ್ ವಾವ್ ಗೈಸ್,
ಬೆಂಕಿ ಬಿಡಿ ಸರ್ ನೀವು.
ಗೈಸ್ ಕೇಕ್ ಅಂತೂ ಸರ್ಪ್ರೈಸ್ ಆಗಿರ್ಬೇಕು ಗೈಸ್ ಪೂಜಕ್ಕನ್ಗೆ.
Fifteen thirteen thirteen
Thirteen versus iPhone fifteen ನೋಡ್ತಿದಾರೆ ನೋಡಿ ಇವ್ರು.
ಇಲ್ಲಿಗೂ ಆನೆಗೂ
ಹಾ
ಯಾರ್ ಯಾರಿಗಾರ ತೋರಿಸ್ಬಿಡು, ಯಾರಿಗಾರ.
ಒಂದೇ ಮಾಡಿಲ್ಲ.
ಗಗನ್ನು ತರ್ಟೀನೇ ವಿನ್ನು ಫಿಫ್ಟೀನ್ ಸರಿ ಇಲ್ಲ ಅಂತವನೇ ನೋಡಿ ಗೈಸ್. ಅವನ ಹತ್ರ ಇದೆಯಲ್ಲ ಅದಕ್ಕೆ.
ಬರ್ಡೇ ಕೇಕ್ ಕಟ್ ಮಾಡ್ತಾನೆ ಬನ್ನಿ, ಕತ್ಲೆ ಆಗೋಯ್ತದೆ.
ಹಾ ಬನ್ನಿ.
ನಮ್ಮ ಅಕ್ಕನ ಬರ್ಡೇ ಕೇಕ್ ಕಟ್ ಮಾಡಿಸ್ತಾ ಇದಾರೆ. ಅಕ್ಕ ವಿಶ್ ಹ್ಯಾಪಿ ಬರ್ತ್ಡೇ ಅಕ್ಕ.
Thank you.
Day to you, happy birthday to you, happy birthday to you Pooja ಅಕ್ಕ, ಹ್ಯಾಪಿ ಬರ್ಡೇ ಟು
Happy happy
ಸ್ಪೆಷಲ್ ಕಟ್ ಮಾಡ್ತಾರೆ ಬರ್ಡೇ.
you.
once again happy birthday ಅಕ್ಕ.
ಹ್ಮ್ ಲವಿತ್ ಮಗನ್ ದಿವ್ಸ ಬಮ್ಮನೆ.
ಎಲ್ಲ ಬಳ್ಬಿಡಿ.
ಇಲ್ಲಿ ಇಲ್ಲಿ ಇವ್ರು
ಇಲ್ಲಿ ಬರ್ತಡೇ ವಿಶ್ ಮಾಡು ಅಮ್ಮನ್ಗೆ.
ಇಲ್ಲಿ ಇವ್ರು ತಿನ್ಸು ಇವ್ರಿಗೆ.
ಅವಳು ಹೆಂಗ್ ನೋಡ್ತಾವ.
ನೀ ಕೇಕ್ ಇಲ್ಲ ನಿಂಗೆ, ನೀ ಕೇಕ್ ಇಲ್ಲ ಹೋಗು, ನೀ ಕೇಕ್ ಇಲ್ಲ ಹೋಗು.
ಹಿಂದ್ಗಡೆ ಬಾ. ಅಮ್ಮಂಗ್ ತಿನ್ಸೋದ್ರ ಅವನೇ ತಿನ್ಕತ್ತವನೆ. ಹಾ, ಏನ ಏನ್ ಹೇಳು,
ಏನಪ್ಪ
ಅವ್ನ್ ಕೇಕೆ ಕೊಡ್ತಲ್ ಬಂತೆ ಹುಡುಗಂಗೆ. ಏನ್ ಮಮ್ಮ ಬಾ ಮನಿ,
ಮೊಟ್ಟೆ ತಿನ್ಬೇಕು.
ಊಟ ಮಾಡಲ್ಲ ನೀನು? ನೋಡಿ ಫ್ರೆಂಡ್ಸ್, ನೀವು ನಾಳೆ ಎರಡೆರಡು ಸತ್ ಮೀಸೆ ಬರ್ತದೆ.
ಫ್ರೆಂಡ್ಸ್, ನಾವು ಕೇಕ್ ತಿನ್ಸ್ತಾ ಇದೀವಿ ಬರ್ಡೇಗಲ್ಗೆ.
ಬೆಳಗ್ಗೆ ಕಬ್ನಲ್ಲಿ ಕೊಡ್ಬೇಕಾದ್ರೆ ಮೀಸೆ ಬಂದಿತ್ತು.
ಗೈಸ್ ಕ್ಯಾರೆಟ್ ಹಲ್ವಾ ಮಾಡ್ಕೊಂಡ್ ಬಂದಿದೀವಿ ಸ್ಪೆಷಲ್ ಆಗಿ.
Happy birthday.
Chicken ತಿನ್ನೋದ್ ಬೇಡವಾ?
ಏ ಬೇಡ ಬಿಡು.
ಏನಾರು ಹೇಳು.
ನೀವ್ ಹೇಳ್ಬೇಕು ದೊಡ್ಡವರು.
ಹ್ಞೂ, ಅದೇ ನಾನು ಹೇಳ್ತಾವನಲ್ಲ, ನೀನು ಏನೋ ಹೇಳು ಅಂತ.
ನೀವೇನು ಈಗ ಹೇಳ್ತೀರ ಅದು ಹೇಳ್ತೀವಿ ನಾವು.
ಹೆಂಗ ಅನಿಸ್ತೈತೆ?
ಸೂಪರ್.
ಸೂಪರ್. ಒಂದೇ ಮಾತಲ್ಲಿ ಮುಗಿಸ್ಬಿಟ್ರ?
ತಲೆ ಎದ್ದು ನೀರು.
ತಲೆ ಫೇಸ್ ತೋರ್ಸು. ಇದೇ ಇದೇನು ಜೋಕರ್ ತರ ಇದು?
ಏ ಏನಿಲ್ಲ, ಏ ಫೋಟೋ ತೆಗಿಲ್ಲ ಸುಂದಿಲ್ಲ, ನೀವು ಅಪ್ಪನ ತೋರಿಸ್ಬೋದು.
ಚಿನ್ನ
ಇರು ಚೆನ್ನಾಗಿ ಕಾಣಿಸ್ತದೆ.
ಇಲ್ಲ, ಕೇಕ್ ಐತೆ ಕಣ್ತವ.
ಇವಾಗ ಚೆನ್ನಾಗಿ ಕಾಣಿಸ್ತದೆ.
ಜೋಕರ್.
ಚಿಕನ್ ಗಿಕನ್ ತಿನ್ಬೇಡ, ಕೇಕೆ ತಿಂತಾರೋ.
ಗೈಸ್ ಗೌತು ನೋಡಿ ಕೇಕ್ ಕೇಕ್ ರೆಡಿ ಮಾಡ್ತಿದ್ದಾನೆ, ರೈಸ್ ಕೇಕು.
ರೈಸ್ ಕೇಕ್,
ಯಾವ ಕೇಕು?
ರೈಸ್ ಕೇಕು ಯಾರು ಬೇಕು ಅಂದ್ರೆ ಕಮೆಂಟ್ ಮಾಡಿ,
ಅವ್ರ ಅಕ್ಕನ್ ಅವ್ರ ಅಕ್ಕನ್ಗೋಸ್ಕರ ಯುನಿಕ್ ಕೇಕು. ಏ ವೇಸ್ಟ್ ಮಾಡ್ಬೇಡ.
ಫ್ರೆಂಡ್ಸ್ ಎಲ್ಲ ಆಯ್ತು, ರೈಸು ಚಿಕನ್ನು ಮಟನ್ ಎಲ್ಲ. ಪರೋಟ ಬೇಯಿಸಿದ್ದಾರೆ ನೋಡಿ. ಒಬ್ರಿಗೆ ಟೇಸ್ಟ್ ನೋಡ್ಲಿ.
ಪ್ರಥಮ ತಕೊಯ್ತಾ ಇದ್ದೀನಿ,
ಹಾಕಿ ಹಾಕಿ ಉಣ್ಕೈನೆ ಹಾಕಿ ಇನ್ನೊಂದು ಎರಡು ಪೀಸ.
ಸಾಕೊಂಡು ತಿನ್ನಲ್ಲ ಕಣ.
ಗಗನಿಂದ ಚೇತುಗೆ ಇಲ್ಲಿ ಬಾ ಹರ್ಷ.
ನೀರ್ ಚೆಲ್ಲಿ ಬಿಡ.
ಏನ್ ಹರ್ಷ ಅಲ್ಲಿ ಏನಿದೆ ಹರ್ಷ? ಎಗ್ಗ ಎಗ್ ಹೌದಾ?
ಜಿಮ್ ಮಾಡೋರಿಗೆ ಒಳ್ಳೆ ಪ್ರೋಟೀನ್ ಇದೆ, ನಂಬರ್ ಒನ್.
ಅದೇನು ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟು ಎಲ್ಲ ಬೆಂದಿದೆ ಸರ್?
ಹೆವಿ ಜಾಸ್ತಿ ಬೇಯಲೂಬಾರ್ದು, ಕಮ್ಮಿನೂ ಆಗಬಾರ್ದು.
ಹಾಂ,
ನಾರ್ಮಲ್ಲು ಹತ್ತು ನಿಮಿಷ ಬೇಯಿಸೋದು ಸಾಕು.
ಮತ್ತೆ ಕಾವೇರಿ ನೀರು ನೀರು ಮಾತ್ರ ಸೂಪರ್ ಆಗಿದೆ ಸರ್.
ಎಂಟು ನಿಮಿಷದ ಮೇಲೆ ಹನ್ನೊಂದು ನಿಮಿಷದ ಒಳಗೆ.
ಆಗಲೇ ಹತ್ತು ನಿಮಿಷ ಆಯಿತು, ಓಪನ್ ಮಾಡಿ ನೋಡೋಣ ಸರ್. ಬೆಂದಿದ್ಯಾ? ಯಾವ ಥರ ಇದೆ ಸರ್?
ಜಾಸ್ತಿ ಸ್ವಲ್ಪ ಜಾಸ್ತಿ ಬೆಂದ್ಬಿಟ್ಟಿದೆ.
ಬೆಂದ್ಬಿಟ್ಟಿದೆ, ಹೋಗ್ಲಿ ಒಂಚೂರು ಇದು ಮಾಡ್ಕೊಳ್ಳಿ ಸರ್. ಇದು ಮೊಟ್ಟೆ ಉಪ್ಪಿಡಿಯೇ ಏನು ಸರ್ ಅದು?
ಒಳೆ ಯಾವ್ದೋ ಒಳೆ ಕೊಕ್ಕು ಹೋಯ್ತೈತೆ.
ಒಳಗೆ ಯಾಕು
ಒಳಗೆ ಹಾಕ್ಬೇಕು. ಏನ್ ಮಾಡಿ ಹೇಳಿ? ಕಸ ಎಲ್ಲನೂ
ಮಣ್ಣು ಹೊಸ ಮಣ್ಣು ಮಾಡ್ಬೇಡ. ಮೊಟ್ಟೆ ಹಿಡಿತಿದ್ದಾರೆ ದರ್ಶನ್ ಇವರು. ಲವಿತ್ ಅವ್ರಿಗೆ ಊಟದ ವ್ಯವಸ್ಥೆ ನಡೀತಿದೆ.
ತಟ್ಟೆ ಬಿಡಿಸ್ಬಿಡಂಗುತ್ತೆ ಜೊತೆಗೆ.
ಹಾ, ಕೋಡಿ ನಮ್ಮ ಅತ್ತೆಯವ್ರು ಹೇಳ್ತಿದ್ದಾರೆ ಒಂದು ಕೋಡಿ ನೆಚ್ಚರ ಇದೆ ಅಂತ ನೋಡಿ. ಇಲ್ಲಿ ಬನ್ನಿ, ಅವು ನಮ್ಮಂಗೆ ಜೀವಿಗಳಲ್ಲೇ. ಗಗನ್ ಟೇಸ್ಟ್ ಹೆಂಗಿದೆ? ಬಲಗೇಲಿ ತಿಂತಿದ್ದಾನೆ, ಎಡಗೈ ಪರೋಟ ದಬಾಕ್ತಿದ್ದಾನೆ. ಬೆಂಕಿ ಬಿಡಿ.
ಕೊಡ ಇಲ್ಲಿ.
ಚಟಾಪಟ ಚಟಾಪಟ ಚಡಪಟ ಚಡಪಟ ಬೆಳ್ಳುಳ್ಳಿ ಕಬಾಬ್.
ಎಲ್ಲ ಬನ್ನಿ ಕುತ್ಕೊಳ್ಳಿ.
ಸ್ವಲ್ಪ ರೈಸು ಗೀ ರೈಸ್ ಥರ ಮಾಡ್ಕೋದು, ಅದು ಹಾಲು ಹಾಕಿಲ್ಲ ಅಂದ್ಬಿಟ್ಟು ಸ್ವಲ್ಪ ಏನೋ ಹಂಡಿ ಹಿಡ್ಕೊಬಿಟ್ಟಿದೆ, ಏನೋ ಮಾಡೋಕ್ಕಾಗಲ್ಲ. ಬರ್ಡೆಗಳು ದಾನ ಮಾಡ್ತಿದ್ರು ನೋಡಿ ಅಜ್ಜಿಗೆ. ಫೈನಲ್ ನಮ್ಮ ಆಂಟಿ ಕುಕ್ ಆಗಿದ್ದಾರೆ. ಏನೇಂಟಿ ಹೆಂಗ್ ಮಾಮ, ಯಾಕೆ ಮಾಮ? ಸೂಪರ್ ಮಾಮ. ಅರೆ ಮಾಮಂಗೆ ನಂಬಿಕೆ ನಾವು ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ. ಏ ಹಾಕೊಡಿ. ತಿಂತ ಇದ್ದೀರಾ, ಬೇಯಿಸ್ತಾ ಇದ್ದೀರಾ ಸರ್, ಬಿಡಿಸ್ತಾ ಇದ್ದೀರೋ ಸರ್? ಹಂಗಾರೆ ಎರಡು ಒಳಗೆ ಬಿಟ್ಟಿದ್ರಿ.
ಇವನೊಂದು ನಾನೊಂದು.
ಉಡ್ಲಿ ಬನ್ನಿ ಸರ್. ಎರಡು ಎರಡು ಕಣ ಪಾರ್ಸ. ಮೊಟ್ಟೆ ಸೂಪರ್ ಆಗಿ ಬಂದಿದೆ. ಮೊಟ್ಟೆ ಕ್ರಂಜಿ ಎಲ್ರಿಗೂ. ನಮ್ಮ ಅವ್ರ ಕಾರ್ ರೋಡಲ್ಲಿ ನಿಂತಿದ್ದಾರೆ, ಪಾರ್ಕಿಂಗ್ ಸಮಸ್ಯೆ. ನಾನು ಸಿಮ್ಮಿಣಿನೂ ರೋಡಲ್ಲಿ ನಿಂತಿದ್ದಾಳೆ, ಕುಳುವನ್ ಕಾರು ಈ ಥರ ನಿಂತಿದೆ. ಏ ಹಾಕಬಿಡಿ ಸರ್, ಒಂದು ಸರ್ ಒಂದೇ ಹಾಕಬಿಡಿ ಸರ್.
ಸಮಯ ಇಲ್ವಂತೆ, ಎಗ್ಗು ಬರ ಇದೆ, ಸಾಮಾನು ಹೋಗ್ಬೇಕಂತ ಅವನಿಗೆ.
ಅಗ್ಗು- ಎಲ್ಲ ಸಮ ಮಠ ಎಲ್ಲ ಬರ್ತಾರೆ, ಮಠ ಹಾಕ್ತಾರಾಗ ಎಲ್ಲ ಸಮ ಗಿಮ ಎಲ್ಲ ಆಯ್ತದಾಗ
ಎಲ್ಲ ಬೆಡ್ ತಟ್ಬಿಟ್ಟು ಎಲ್ಲ ಮಾಡೋರು ಬರ್ತಾರೆ.
ಸ್ವಲ್ಪ ಹೈಟ್ ಟೆಂಪ್ರೇಚರ್ ಎಲ್ಲ ಕಮ್ಮಿ ಮಾಡ್ತಾರೆ ಈಗಿರುದ. ಮಾಡಿರೋರು ಕಷ್ಟ ಬೀಳ್ತಾ ಇಲ್ಲ, ಮಟನ್ ಬಿರಿಯಾನಿ ಮಾಡೋರೆ ಓಪನ್ ಮಾಡೋದು ತುಂಬಾ ಕಷ್ಟ ಬೀಳ್ತಿದ್ದಾಳೆ.
ಇಲ್ಲ ಗೌತು, ಇದು ಮುರಿದು ಹೋಗ್ಬಿಡ್ತಿದೆ.
ಹೌದಾ? ಇರ್ಕೋ.
ಹಾ,
ಅದಕ್ಕೆ ಉಮೇನ್ ಅನ್ನೋದು ನಿಮ್ನ ಹೆಣ್ಮಗು ಹೆಣ್ಮಗು ಅಂತ ಸಾಂಬಾರ್ ಮಾಡಿದಾರೆ. ಸಾರಿ, ಮಟನ್ ಬಿರಿಯಾನಿ ಅನ್ಕೊಬಿಟ್ಟಿದ್ದು. ಬಟ್ ಬಡ್ಸ್ಕೊತಿದ್ದಾರೆ ಯಾಕೆ? ಕೊಟ್ರು ಬಡ್ಸ್ಕಂದ್ರ?
ನಾವು ಒಂದೇ ಮಾತಲ್ಲಿ ಮುಗಿಸ್ಬಿಡ್ತಾನೆ ಗಗನ, ಆದ್ರೂ ಮಾತಾಡೋಲ್ಲ ಪಾಪ.
ಹಾ, ಮಾತಾಡ್ಬೇಕು ಸಾರ್. ಏನ್ ಸಾರ್, ನಿಮ್ family ಇನ್ನೊಬ್ರು ಯೂಟ್ಯೂಬರ್ ಬರ್ತಿದಾರೆ ಇವಾಗ, ನೀವೆಲ್ಲ ಅಪ್ಡೇಟ್ ಆಗ್ಬೇಕು ನೀನು. ಆಂಟಿ
ಆಂಟಿ ಇನ್ನೊಂದ್ಸರಿ ಹೇಳಿ.
ಲಚ್ಚೀರಗಳೈತೆ, ನನ್ಗೆ ಎದ್ರುಕಂಡೆ ಕಚ್ತಾ ಇಲ್ಲ ನನ್ಗೆ.
ನಿಮ್ಗೆ ಎದ್ರಕೊಂಡ್ ಆಂಟಿ? ವಾವ್.
ಸೂಪರ್
ನಿಮ್ ತರ ಫಾಸ್ಟ್ ಆಗಿದ್ರೆ ಇನ್ನೂ ಚೆನ್ನಾಗಿ ಮಾತಾಡುವೆ ನಾನು.
ಆಂಟಿ, ಮಾತಾಡ್ತಾ ಮಾತಾಡ್ತಾ ಬರುತ್ತೆ ಈಗ.
ಯಾರು ಯಾರಿಗ ಮಾಮ? ನಿಮ್ ಕಪಲ್ಗಾ? ಓ, ಆಂಟಿಗಾ?
ಓ ಲವ್
ಮಾಮೂನ್ ಗೊತ್ತಾ, ನನ್ ಮಾಮೂನ್ ಕೈಲೇ ಹಾಕ್ಸ್ಕೋಬೇಕು.
ಹಂಗೆ ಇಲ್ಲ ಬಿಡಿ, ಮಾಮೂನ್ ಮಾಮ ಮಾಮೂನ್ ಅಂದ್ಬಿಡ್ತವ್ರು ಹಾಕ್ತಾರೆ.
ಮಮ್ಮ ಬಂದ್ ನೀವೇ ತಿನ್ಸ್ತಾರೆ ತಿನ್ಸಿ.
ಟೈಮ್ ತುಂಬಾ ಕತ್ಲೆ ಆಗ್ತಿದೆ, ಟೈಮು ಆರು ಮುಕ್ಕಾಲು. ಸ್ವಲ್ಪ ಎಲ್ಲ ವ್ಯತ್ಯಾಸ ಸಮಸ್ಯೆ ಐತೆ.
ಚಾಕು ಒಳಗೈತೆ.
ಚೆನ್ನಾಗಾಗೈತೆ ಟೇಸ್ಟು.
ಗಿರಸ್ ಚೆನ್ನಾಗೈತೆ, ಬಟ್ ಕೆಳಗಡೆ ಸ್ವಲ್ಪ ಇದಾಗಿತ್ತು, ತಲೆ ಹಿಡಿದಿದೆ.
ತಲೆ ಹಿಡ್ದಿದೆ.
ವ್ಯೂ ಆಯ್ತಾ? ನಂಗೆ ಈ ತರ ಇಷ್ಟ ನೋಡಿ.
ಒಳ್ಳೆ ವ್ಯೂ, ಚೆನ್ನಾಗಿದೆ ವ್ಯೂ ಪಾಯಿಂಟು.
ಇಲ್ಲಿ ಭತ್ತ ನಾಟಿ ಮಾಡಿದ್ದಾರೆ, ಕಾವಲಿ ನೀ ಕಾವೇರಿ ನೀರು ಹೋಗ್ತಿದೆ, ಮಂಡ್ಯ ಬೆಳೆ ಕಬ್ಬು, ಸೂರ್ಯ ಮುಳುಗ್ತಿದ್ದಾರೆ.
ಕವಲಲ್ಲಿ ನೀರ್ ಹರಿತಿದೆ. ಹಾ, ಸೂರ್ಯ ಮುಳುಗ್ತಿದ್ದಾರೆ.
ಹಾ, ನಮ್ ರೈತರು ನೋಡಿ
ನಮ್ family ಆ ರೈತರು ನೀರ್ ಬಿಡ್ತಿದ್ದಾರೆ ಗದ್ದೆಗೆ.
ಕಷ್ಟಪಡ್ತಿದ್ದಾರೆ. ಒಂಥರ ಚಂದ ಉಂಟು ನಂಗೆ ಈ ತರ ಇದ್ರೆ ಒಂಥರ ಏನೋ ಒಂಥರ ಖುಷಿ.
ತೇಜಕ ಮನ್ಸ್
ಫೈನಲ್ ನಿಮ್ ಬರ್ಡೇಗೆ ಎಲ್ಲ family ಕಡೆ ಇನ್ನೊಂದ್ಸಲ ವಿಶ್ ಮಾಡ್ತಾ ಇದೀವಿ. ಹುಟ್ಟು ಹಬ್ಬದ ಶುಭಾಶಯಗಳು.
ಜಾಲಿ ಜಾಲಿ ಜೋಬೆಲ್ಲ ಖಾಲಿ. ಫೈನಲ್ ನಾವು ಊಟ ಮಾಡ್ತಾ ಇದೀವಿ.
ನನಗೆ
ಇನ್ನು ತೇಜ ಅಕ್ಕ, ನಾ ಪೂಜಾ ಅಕ್ಕ,
ಇನ್ನ ಟೂ ನಮ್ಮಮ್ಮ, ನಮ್ಮ ಅತ್ತ ಆಂಟಿ.
ಥರ್ಡ್ ಬ್ಯಾಚ್ ಅವ್ರು ಊಟ ಮಾಡಬೇಕು. ಗೈಸ್, ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಿದೀವಿ. ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಈ ವಿಡಿಯೋಸ್. First time ಹಾಂ ಪಾರ್ಟ್ ಒನ್ ಪಾರ್ಟ್ ಟೂ ಮಾಡ್ತೀವಿ.
ಅಂದ್ರೆ ಪಾರ್ಟ್ ಒನ್ ಪಾರ್ಟ್ ಟೂ ಮಾಡೋಣ, ತುಂಬಾ ಲಾಂಗ್ ಇದೆ. ಭೂವರ ಸ್ವಾಮಿದು ಫಸ್ಟ್ ಮಾಡೋಣ, ಉಕ್ಕುಡದೆ ಸಪ್ರೇಟ್ ಮಾಡೋಣ.
ನೆಕ್ಸ್ಟು ಉಕ್ಕಡದ ಮಾರಮ್ಮದ್ ಮಾಡ್ತೀವಿ. ಫಸ್ಟ್ ಟೈಮ್ ಈ ಥರ ಎಲ್ಲ Experience ಮಾಡಿದ್ದು ತುಂಬ ಚೆನ್ನಾಗಿತ್ತು.
ಉಕ್ಕುಡದಂತ ಬೆಂಕಿ ಉಕ್ಕುಡ ನೀರ್ ಪಕ್ಕ.
ಅದು ಇಲ್ಲಿ ಕಾವಲಲ್ಲಿ ನೀರು ಹರಿತಾ ಇತ್ತು, ಕಾವೇರಿ ನೀರು. ತುಂಬ ತುಂಬ ಖುಷಿ ಆಯಿತು. ನಮ್ಮ family ತುಂಬ ಚೆನ್ನಾಗಿದೆ. Thank you so much. Bye bye.